ವಸ್ತುಗಳನ್ನು ಮಾರಾಟ ಮಾಡಲು ಮತ್ತು ಅದರ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಾರಣಾಂತರದಿಂದ ಬೆಳಗ್ಗೆ ಮಾಡಲಿಕ್ಕಾಗಲಿಲ್ಲ. ಜನಸ್ಪಂದನ ಮತ್ತು ಆರೋಗ್ಯ ಮಂತ್ರಿಗಳ ಕಾರ್ಯಕ್ರಮದಿಂದ ಬಹಳ ತಡವಾಗಿದೆ. ಆದರೂ ಕೂಡ ನಮ್ಮ ಜಿಲ್ಲಾಧಿಕಾರಿಗಳು ಬೆಳಗ್ಗೆಯಿಂದ ಎಷ್ಟು ಒತ್ತಡ ಇದ್ರೂ ಕೂಡ ಎಲ್ಲವೂ ನಗುನಗುತ್ತಾ ನಿಭಾಯಿಸಿ ಯಶಸ್ವಿಯಾಗಿ ಎರಡು ಕಾರ್ಯಕ್ರಮ ಮುಗಿಸಿ, ಆದರೂ ಸಹ ಇನ್ನೂ ಊಟನೂ ಮಾಡ್ದೇನೆ ಇನ್ನೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೊಡ್ತೀನಿ. ಮೇಡಮ್, welcome. ನಮಗೆ ಇದು ನೋಡಿ, ನಮಗೆ ಸ್ಟಾರ್ಟಿಂಗ್ ಹೊಟ್ಟೆ ಹಸಿತಾ ಇದ್ರು ಕೂಡ ನಾವೆಲ್ಲ ಈಗ ಹೊಟ್ಟೆ ಹಸಿದು ನೋವು ನಮಗೆ ಹೊಟ್ಟೆ ಹಸಿತಾ ಇಲ್ಲ ನಮಗೆ. ಸೊ ಇವರು ಎಲ್ಲರೂ ಅದೇ ಸ್ಫೂರ್ತಿನ ಇಟ್ಕೊಳ್ಳಿ ಅಂತ ಹೇಳಿ ನಮ್ಮ ಮೇಡಮ್, ಇದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದು ನಾನು ಬಂದಮೇಲೆ ಇದು ಮೂರನೇ ವರ್ಷ ಮಾಡ್ತಾ ಇದ್ದೀನಿ ಮೇಡಮ್. ಇದು ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲರಿಗೂ ಮಾರ್ಕೆಟ್ ಸಿಗಬೇಕು, ತಯಾರಿಸಿದಂಥ ಒಂದು ವಸ್ತುಗಳನ್ನ ಬೇಡಿಕೆ ಅನುಸಾರ ಮಾರಬೇಕು. ಮತ್ತೆ ಇನ್ನೊಂದು ಬೇರೆ ತರ ಬೇರೆ ಜಿಲ್ಲೆಯಲ್ಲಿ ಯಾವ ಥರ ಮಾಡ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾಗಬೇಕು. ಬೇರೆ ಜಿಲ್ಲೆಯವರು ಬಂದು ಇಲ್ಲಿ ಯಾವ ರೀತಿ ವ್ಯಾಪಾರ ಮಾಡ್ತಾ ಇದ್ದಾರೆ, ಯಾವ ರೀತಿ ಲಾಭ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಬೇಕಾಗಿದೆ ಅಂತ ಒಂದು ವೇದಿಕೆ ಆಗಿದೆ ಮೇಡಮ್. ಇದೇ ಸಮಯದಲ್ಲಿ ನಮ್ಮ ನೆಚ್ಚಿನ ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದಂತಹ ಶ್ರೀಯುತ ಬೆವರ್ ಸಿಂಗ್ ಬಂದಿದ್ದಾರೆ. ಅವರಿಗೆ ನಾವು ಅಧ್ಯಕ್ಷರು, ಪದಾಧಿಕಾರಿಗಳು, NRLM ಸಂಘದವರು, ಜಿಲ್ಲಾ ಪಂಚಾಯತಿಯ ಎಲ್ಲ NRLM ಸಂಘದವರು ಮತ್ತು NULM ಸಂಘದವರು ಮತ್ತು ಎಲ್ಲ ಜಿಲ್ಲೆಯಿಂದ ಬಂದಿರುವಂಥ ಎಲ್ಲ ಸ್ವಸಹಾಯ ಸಂಘ ಮತ್ತು ಎಲ್ಲ ಶ್ರೇಷ್ಠ ಸಂಘದ ಮಹಿಳೆಯರಿಗೆ
ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ನಮ್ಮ ಸ್ತ್ರೀ ಶಕ್ತಿ ಗುಂಪು ಇರ್ಬೋದು ಮತ್ತು NRLM ಇರ್ಬೋದು, ಒಂದು ಸ್ಟೋರ್ಸ್ ಓಪನ್ ಆಗಿದೆ ಮತ್ತು ಅವರಿಗೆ ಒಂದು ನಾವು ಇವತ್ತು ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ.
ನಾನು ಈ ವಿಷಯದ ಬಗ್ಗೆ ಒಂದೆರಡು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ಈ NRLM ಒಳಗಡೆ ಅಥವಾ ಸ್ತ್ರೀ ಶಕ್ತಿ ಗುಂಪು ಒಳಗಡೆ ಒಂದು ಮಹಿಳಾ ಶಕ್ತಿ ಇರ್ಬೋದು ಅಥವಾ ಅವ್ರಿಗೆ ನಾವು ಯಾವ ಥರ ಆದಾಯ ಜಾಸ್ತಿ ಮಾಡ್ಬೋದು, ಈ ವಿಷಯ ಬಗ್ಗೆ ಬಹಳಷ್ಟು ಸ್ಕೀಮ್ ನಡೀತಾ ಇದೆ. ಮತ್ತು ಆ SHGಗಳಿಗೆ, ಆ ಗುಂಪುಗಳಿಗೆ ನಾವು ಇನಿಷಿಯಲ್ ಸಪೋರ್ಟ್ ಕೂಡ ಬಹಳಷ್ಟು ಕಡೆ ಕೊಡ್ತಾ ಇದ್ದೀವಿ. CIF ಇರ್ಬೋದು, ರಿವಾಲ್ವಿಂಗ್ ಫಂಡ್ ಇರ್ಬೋದು ಮತ್ತು ಬ್ಯಾಂಕಿಂದ ಸಾಲ ಇರ್ಬೋದು, ಅವರಿಗೆ ಆ ಥರ ಬಹಳಷ್ಟು ಕ್ರೆಡಿಟ್ ಫೆಸಿಲಿಟಿ ಕೊಡ್ತಾ ಇದ್ದೀವಿ. ಆ ಬಿಸ್ನೆಸ್ನ ಒಂದು ಇನಿಷಿಯಲ್ ಪುಷ್ ಮಾಡೋಕ್ಕೆ, ನಜ್ ಮಾಡೋಕ್ಕೆ ನಾವು ಬಹಳಷ್ಟು ಸಪೋರ್ಟ್ ಕೊಡ್ತಾ ಇದ್ದೀವಿ ಮತ್ತು ಸಾಕಷ್ಟು ಟ್ರೈನಿಂಗ್ ಕೂಡ ಕೊಟ್ಟಿದ್ದೀವಿ. ಟ್ರೈನಿಂಗ್ ಕೊಡೋಕ್ಕೆ ನಮ್ಮಲ್ಲಿ RCT ಒಂದು ಸಂಸ್ಥೆ ಇದೆ ಮತ್ತು ಈ ಥರ ನಾವು ಬಹಳಷ್ಟು ಸಂಸ್ಥೆಗಳ ಜೊತೆಗೆ ಟೈಅಪ್ ಮಾಡಿಕೊಂಡು ಕೂಡ ಟ್ರೈನಿಂಗ್ ಕೊಟ್ಟಿದ್ದೀವಿ. ಬಟ್ ಇದರಲ್ಲಿ ನಾವು ಬಹುಶಃ ನೀವು ಮಾತು ಕೇಳಬೇಕಾಗತ್ತೆ, ನಮ್ಮ ಸ್ಟೋರ್ಸ್ಗೆ ಬಂದಾಗ ನೀವು ಹೇಳಬೇಕಾಗತ್ತೆ ಯಾಕೆ ಅಷ್ಟು ಮಾರ್ಕೆಟಿಂಗ್ ಜಾಸ್ತಿ ಬೇಕಾಗತ್ತೆ ಅಥವಾ ಏನು ಸಮಸ್ಯೆ ಇದೆ, ಯಾಕೆ ಅಥವಾ ಮಾರ್ಕೆಟಲ್ಲಿ ಕಾಂಪಿಟೇಷನ್ ಯಾವ ಥರ ಇರುತ್ತೆ, ನಿಮ್ಮ ಐಟಮ್ಸ್ ಯಾಕೆ ಜನ ಪರ್ಚೇಸ್ ಮಾಡಲ್ಲ.
ವಿಶ್ ಮಾಡೋಣ ಅಂತ. ಮತ್ತು ಪಾಪ ಬೆಳಗ್ಗೆಯಿಂದ ನಾನು ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಬ್ಯುಸಿ ಇದೆ, ಬರಕ್ಕೆ ಆಗಲಿಲ್ಲ. ಬಂದು ಎಲ್ಲರ ಜೊತೆ ಒಂದು ಸಂವಾದ ಮಾಡಿ ಹೋಗೋಣ. ಎಲ್ಲರಿಗೆ ನಮ್ಮ ಕಡೆಯಿಂದ ವೈಯಕ್ತಿಕವಾಗಿ ಅಭಿನಂದನೆಗಳು ಕೊಡೋಣ. ಮಹಿಳೆಯರು ಯಾರಿಗಿಂತ ಕಡಿಮೆ ಇಲ್ಲ. ಈ ರೀತಿ ಮನೆಯದು ಕೆಲಸ ಆಗಲಿ, ಸಮಾಜದಲ್ಲಿ ಏನು ರೋಲ್ಸ್ ಡಿಫೈನ್ ಆಗಿದೆ ಆ ಕೆಲಸ ಬಿಟ್ಟು ಸಹ ಸಾಕಷ್ಟು ಹೊಸತನ ಮತ್ತು ಹೊಸ ಕೆಲಸ ನೀವೆಲ್ಲ ಮಾಡ್ತಾ ಇದ್ದೀರಾ. ನಿಮಗೆ ಪ್ರೋತ್ಸಾಹಿಸೋಣ, ನಿಮ್ಮ ಜೊತೆ ಮಾತನಾಡೋಣ ಅಂತ ಮಾತ್ರ ಬಂದಿರೋದು. ಹಾಗಾಗಿ ನಾನು ಸ್ಟೇಜ್ ಪ್ರೋಗ್ರಾಮ್ ಥರ ಸ್ಪೀಚ್ ಕೊಡೋದಿಲ್ಲ. ನಿಮ್ಮ ಕಡೆಯಿಂದ ಏನಾದರೂ ಅನಿಸಿಕೆಗಳು ಇದೆ, ನಿಮಗೆ ಹೇಗೆ ಅನಿಸಿತ್ತು? 7 ದಿವಸ ನೀವು ಇದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಮತ್ತು CEO ಅವರು ಈಗಾಗಲೇ ಡೀಟೇಲ್ ಆಗಿ ಹೇಳಿದ್ದಾರೆ ಯಾವ್ಯಾವ ರೀತಿ ಸರ್ಕಾರ ವತಿಯಿಂದ ನಾವು ಮಾಡೋದು ಇಷ್ಟಪಡ್ತಾ ಇದ್ದೀವಿ, ಯಾವ್ಯಾವ ರೀತಿ ಅನಿಸಿಕೆ ಇಟ್ಕೊಂಡು ನಾವು ಮುಂದುವರಿಸ್ತೀವಿ ಅಂತ. ಹಾಗಾಗಿ ಹೆಚ್ಚು ನಾನು ಏನು ಮಾತಾಡೋದಿಲ್ಲ. ನಿಮ್ಮ ಕಡೆಯಿಂದ ಏನಾದರೂ ಅನಿಸಿಕೆ, ನಿಮಗೆ ಯಾವ್ದ್ಯಾವ್ದು ವಿಷಯ ಬಗ್ಗೆ ಸಪೋರ್ಟ್ ಬೇಕು, ಯಾವ್ಯಾವ ರೀತಿ ನಿಮಗೆ ಇದು ಹೊಸತನ ಚೆನ್ನಾಗಿ ಅನಿಸಿತ್ತು, ಇನ್ನು ಹೇಗೆ ಇನ್ನೂ ಇಂಪ್ರೂವ್ ಮಾಡಬಹುದು, ನಿಮ್ದು ಏನಿದೆ ಮುಕ್ತವಾಗಿ ಸಂವಾದ ಮಾಡಿ. ನಿಮಗೆ ವಿಶ್ ಮಾಡೋಕ್ಕೆ ಬಂದಿರೋದು, ಹಾಗೆ ಹೋಗೋದು ಬೇಡ ಅಂತ ನಿಮ್ಮ ಕಡೆಯಿಂದ ಸಜೆಷನ್ಸ್ ತಗೊಂಡು ಹೋಗೋಣ. ಸೊ that next time ನಾವು ಇನ್ನೂ ಚೆನ್ನಾಗಿ ಕಾರ್ಯಕ್ರಮ ಮಾಡ್ಬೋದು.
ಇತ್ತು ಇದೇ ಥರ ಅಲ್ಲಿ ಕೂಡ ಅಲ್ಲಮಪ್ರಭು ಪಾಟೀಲ್ ಸರ್ ಅವ್ರು ಬಂದಿದ್ದರು, ಮೇಡಮ್ ಅವ್ರು ಬಂದಿದ್ರು ಒಂದ್ಸಲ. ಅದಕ್ಕೆ ಅವ್ರು ಹೇಳಿದ್ರು, ನಾನು ತುಂಬ ದಿವಸದಿಂದ ಹೇಳ್ತಾ ಇದ್ದೀನಿ, ಯಾರೂ ಲಕ್ಷ್ಯ ತಗೊಳ್ತಾ ಇಲ್ಲ, ಇವ್ರಿಗೆ ಹೆಣ್ಮಕ್ಳಿಗೆ ಒಂದು ಜಾಗ ಕೊಡಬೇಕು, ತೋರಿಸ್ರಿ, ನಾ ಬಿಲ್ಡಿಂಗ್ ಕಟ್ಟಿಸ್ಕೊಡ್ತೀನಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟರು ಸರ್. ಈಗ ನಾ ಏನು ಹೇಳ್ತಾ ಇದ್ದೀನಿ ಅಂದರೆ, ಸೂಪರ್ ಮಾರ್ಕೆಟಲ್ಲಿ ಒಂದು ಬಸ್ ಸ್ಟಾಪ್ ಇದೆ ಮೇಡಮ್, ಅದ್ರ ಪಕ್ಕದಲ್ಲಿ ಬಿಲ್ಡಿಂಗ್ ತಯಾರಾಗಿದೆ ಮೇಡಮ್. ಆ ಜಾಗ ಕೊಟ್ಟರೆ ಎಲ್ಲರಿಗೆ ಅನುಕೂಲ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಅದು ಮಾರ್ಕೆಟ್ ಏರಿಯಾದಾಗ ಮೇಡಮ್, ಎಲ್ಲರಿಗೆ ಅವಶ್ಯಕತೆ.
ಸರ್ ಅವರಿಗೆ ಮತ್ತು ಮೇಡಮ್ ಅವರಿಗೆ ನಮ್ಮ ಬೆಳಕು ಬಿಜೆಪಿ ಒಕ್ಕೂಟದ ಕಡೆಯಿಂದ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಕೋರುತ್ತೇವೆ. ಈಗ ನಮ್ಮಲ್ಲಿ ಮೇಡಮ್ ಅವರೇ ಆದಾಯ ಉತ್ಪನ್ನ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ನಮ್ಗೆ ಏನಾಗ್ತದೆ ತೊಂದರೆ ಆಗ್ತಾ ಇದೆ, ಮಾರ್ಕೆಟಿಂದ ತೊಂದರೆ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ನಾವು ಎಲ್ಲಿ ನಾವು ಪ್ರಚಾರ ಕೂಡ ಮಾಡ್ತಾ ಇದ್ದೀವಿ, ಸ್ವಲ್ಪ ನಮ್ಮ ಮಾರ್ಕೆಟಿಂಗ್ ತೊಂದರೆ ಆಗ್ತಾ ಇದೆ. ಇದಕ್ಕೊಂದು ಸ್ವಲ್ಪ ಸೌಲಭ್ಯ ಮಾಡಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ನಮ್ಮಲ್ಲಿ ಸುಮಾರು 1500 2000 ಜನಗಳಿದ್ದಾರೆ. ಅವರೆಲ್ಲ ಪ್ರತಿದಿನ ನಾವು ಹೋಗಿದವ್ರು ಕೇಳ್ತಾರೆ, ಮೇಡಮ್ ಏನಾರ ನಾವು ಮನೆ ಕುಂತು ಕೆಲಸ ಮಾಡೋಂಥದ್ದು ಟ್ರೈನಿಂಗ್ ಕೊಡಿಸ್ರಿ, ಏನಾನ ಫ್ಯಾಕ್ಟ್ರಿ ಥರ ಮಾಡಿದ್ರೆ ನಾವು ನಮ್ಮ ಕಾಲ ಮೇಲೆ ನಾವು ನಿಂತ್ಕೋತೀವಿ ಅಂಥದ್ದೇನು ನಮ್ಮ ಚಿಂಚೋಳಿ ತಾಲೂಕದಾಗ ಒಟ್ಟು ಏನೂ ಇಲ್ಲ ಅಂತ ಕೇಳ್ತಾ ಇದ್ದಾರೆ ಮೇಡಮ್. ನೀವೇನಾನ ನಮ್ಗೆ ಅದೇ ತೋರಿಸ್ಕೊಟ್ರೆ ಚಲೋ ಆಗ್ತದ ಅಂತ ನಾ ಹೇಳ್ತೀನಿ ಮೇಡಮ್. ನಮ್ಮ ಬಾಡಿಗೆ ಅಲ್ಲಿಂದ ಪ್ರಾಬ್ಲಮ್ ಭಾಳ ಅದ ರೀ ಮೇಡಮ್. ನಮ್ಮ ಚಿಂಚೋಳಿದಾಗ ಏನೂ ಇಲ್ಲ. ಮತ್ತು ಇವು ಶಿಶುಪಾಲನಾ ಕೇಂದ್ರ ಅಂತೂ ಅಲ್ಲಿ ಆಗಿಲ್ಲ ರೀ, ಯಾವ ಇಲ್ಲ. ಫ್ಯಾಕ್ಟ್ರಿ ಸನಿ ಆಗ್ತಾವ್ರಿ, ಮಕ್ಕಳು ಎಲ್ಲ ಸಣ್ಣ ಸಣ್ಣ ಇಲ್ಲಿ ಇರ್ತಾರೆ. ನೀವು ಅನುಕೂಲ ಮಾಡಿಕೊಟ್ರೆ ಅಂಥವ್ರಿಗೆಲ್ಲ ಶಿಶುಪಾಲನಾ ಕೇಂದ್ರಕ್ಕೂ ಅನುಕೂಲ ಆಗ್ತದೆ. ನಮ್ಗೆ ಏನಾನ ಮಾಡಿಕೊಟ್ರೆ ಚಲೋ ಆಗ್ತದೆ.
ವಿಭಾಗೀಯ ಮಟ್ಟದ ಶ್ರೀ ಶಕ್ತಿ ಒಕ್ಕೂಟಗಳದ್ದು ಇಲ್ಲಿ ವಸ್ತು ಪ್ರದರ್ಶನ ಏನು ನಡೀತಾ ಇದೆ, ನೀವೆಲ್ಲ ಒಳ್ಳೆ ಸೇಲ್ಸ್ ಬರಲಿ, ಜನರಿಗೆ ಮಾಹಿತಿ ಹೋಗಲಿ, ಇದು ಈ ರೀತಿ ನೀವು ಕಾರ್ಯ ಮಾಡ್ತಾ ಇದ್ದೀರಾ ಅಂತ. ಮತ್ತು ಹೆಚ್ಚು ಪ್ರಮಾಣದಲ್ಲಿ ಅವರೆಲ್ಲರೂ ಬಂದು ನಿಮ್ಮ ವಸ್ತುಗಳನ್ನು ಖರೀದಿ ಮಾಡಲಿ ಮತ್ತು ನಿಮಗೆ ಚೆನ್ನಾಗಿ ಲಾಭ ಆಗಲಿ ಮತ್ತು ಮುಂದೆ ಹೋಗ್ತಾ ಒಳ್ಳೆ ಆಗಲಿ ಅಂತ ಶುಭ ಹಾರೈಕೆ ಹೇಳ್ತಾ.